ಕುಮಟಾ ತಾಲೂಕಿನ ಹೆಗಡೆಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ನೂತನ ವಿವೇಕ ಕೊಠಡಿಯನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ಶಾಲಾ ಆವರಣದಲ್ಲಿ ಹಮ್ಮಿಕೊಂಡ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಹಾಗೂ ವಿವೇಕ ಕೊಠಡಿಯನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ ಅವರು, ಹೆಗಡೆಯಲ್ಲಿ ಏನೇ ಕಾರ್ಯಕ್ರಮವಾದರೂ ಅದು ಯಶಸ್ವಿಯಾಗುತ್ತದೆ. ಯಾಕಂದರೆ ಇಲ್ಲಿಯ ಯುವಕರು, ಸಾರ್ವಜನಿಕರು ತುಂಬಾ ಉತ್ಸಾಹದಿಂದ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ಸಿಗೆ ಪ್ರೋತ್ಸಾಹ ನೀಡುತ್ತಾರೆ. ಹೆಗಡೆಗೆ ನನ್ನ ಶಾಸಕ ಅವಧಿಯಲ್ಲಿ ಹೆಚ್ಚಿನ ಅನುದಾನ ನೀಡಿ ಸಾಕಷ್ಟು ರಸ್ತೆ, ಕಾರ್ಲೆಂಡ್ ಹಾಗೂ ಇತರ ಕಾಮಗಾರಿ ಮಾಡಿಸಿದ್ದೇನೆ. ಇಲ್ಲಿಯ ಜನ ಏನೇ ಕೆಲಸ ತಂದರೂ ಮಾಡಿಕೊಟ್ಟಿದ್ದಾರೆ. ಶಾಲೆಗಳ ರಿಪೇರಿ, ಹೊಸ ಕೊಠಡಿಗೆ ಅನುದಾನ, ಇತರ ಸೌಲಭ್ಯ, ಹೀಗೆ ಹೆಗಡೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶಿಕ್ಷಣಕ್ಕೂ ಒತ್ತು ನೀಡಿದ್ದೇನೆ. ಹೆಗಡೆಯಿಂದ ಮಿರ್ಜಾನ್ ಹೋಗಲು ಅನುಕೂಲ ಆಗುವಂತೆ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಸೇತುವೆ ಮಂಜೂರಿ ಮಾಡಿಸಿ ಈಗ ಆ ಕೆಲಸ ವೇಗದಲ್ಲಿ ನಡೆಯುತ್ತಿದೆ ಎಂದರು.
ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ರು, BC Nagesh ಅವರು ಶಿಕ್ಷಣ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಕುಮಟಾ ತಾಲೂಕಿಗೆ ಇಂಥ 27 ಕೊಠಡಿಗಳನ್ನು ಕಟ್ಟಿಸಿಕೊಟ್ಟಿದ್ದೇನೆ, 27 ಕೊಠಡಿಗಳನ್ನು ಕಟ್ಟಿಸಿಕೊಟ್ಟಿದ್ದೇನೆ. ಇದು ನಮ್ಮ ಸರ್ಕಾರದ ಶಿಕ್ಷಣದ ಬಗ್ಗೆ ವಿಶೇಷವಾದಂಥ ಆಸಕ್ತಿ ಮತ್ತು ಕಾಳಜಿ ಇದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೀಗೆ ಹೆಗ್ಡೆಯಲ್ಲಿ, ಬಹುಶಃ ಹೆಗ್ಡೆಯಲ್ಲಿ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ಹೆಗ್ಡೆ ಜನ ಏನು ನನ್ನ ಹತ್ರ ಬೇಡಿಕೆಯನ್ನು ಇಟ್ಟಿದ್ದಾರೆ, ಬಹುಶಃ ಇವತ್ತು ನನಗೆ ಮೂರನೇ ಬಾರಿ ನೀವೆಲ್ಲರೂ ಆಯ್ಕೆ ಮಾಡಿದ್ರಿ. ಎರಡನೇ ಬಾರಿ ಆಯ್ಕೆ ಮಾಡಿದ ವರ್ಷ ಹೆಗ್ಡೆಯಲ್ಲಿ ಅತಿ ಹೆಚ್ಚು ಕಾಮಗಾರಿಗಳನ್ನು, ವಿಶೇಷವಾಗಿ ರಸ್ತೆ, ಅತ್ಯುತ್ತಮವಾದಂಥ ರಸ್ತೆಗಳನ್ನು ಮೂಲೆ ಮೂಲೆಯಲ್ಲಿ, ನರಿಬೋಳೆ ಅಂತ ಊರಿನಲ್ಲಿ ರಸ್ತೆ ಜೊತೆಗೆ ಕಾರ್ಲೆಟ್, ಅದರ ಮೇಲೆ ಮತ್ತೆ ಕಾಂಕ್ರೀಟ್, ಅಲ್ಲಿ ನರಿಬೋಳೆ ಹತ್ರ ಶಾಲೆ, ಇಲ್ಲಿ ಶಾಲೆ ಕಟ್ಟಡ, ಹೀಗೆ ಅನೇಕ ಕಾಮಗಾರಿಗಳನ್ನು ಕಾರ್ಲೆಂಡ್ ಬೇರೆ ಮಾಡಿಕೊಟ್ಟಿದ್ದೇನೆ, ರಸ್ತೆ ಮಾಡಿಸಿದ್ದೇನೆ. ಇದೆಲ್ಲ ನಮ್ಮ ಸರ್ಕಾರದ ಸಾಧನೆಗಳು ಅನ್ನುವಂಥದ್ದು. ಅದ್ರ ಜೊತೆಗೆ ಇಲ್ಲಿಂದ ಮಿರ್ಜಾನ್ಗೆ ಹೋಗ್ಲಿಕ್ಕೆ 20 ಕೋಟಿ, ಒಂದೆರಡು ಕೋಟಿ ಅಲ್ಲ, 20 ಕೋಟಿ ಟೆಂಡರ್ ಮಾಡಿ ಸೇತುವೆಯನ್ನು ನಿರ್ಮಾಣ ಮಾಡುವಂಥ ಕೆಲಸ ನಾನು ಮಾಡಿಸಿದ್ದೇನೆ. ಅದು ಭಾರತೀಯ ಜನತಾ ಪಾರ್ಟಿ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅದು ಇವತ್ತು ಬಹಳ ಸ್ಪೀಡಾಗಿ ಬಹುಶಃ ಪ್ರತಿಯೊಬ್ಬರು ಒಪ್ಕೊಳ್ತಾ ಇದ್ದಾರೆ, ಬಹಳ ಒಳ್ಳೆ ರೀತಿಯಿಂದ ಕಾಮಗಾರಿ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈ ಊರಿಗೆ ಏನು ಬೇಕಲ್ಲ ಆ ಎಲ್ಲ ಕೆಲಸವನ್ನ ಪ್ರಾಮಾಣಿಕವಾಗಿ
ಪ್ರಾರ್ಥನಾ ಮಂದಿರದ ನೆಲಹಾಸನ್ನು ಧಾರವಾಡದ ಅಪರ ಆಯುಕ್ತರ ಕಾರ್ಯಾಲಯದ ಜಂಟಿ ಆಯುಕ್ತರಾದ ಈಶ್ವರ್ ಎಚ್ ನಾಯ್ಕ್ ಉದ್ಘಾಟಿಸಿದರು. ಮಕ್ಕಳ ಕಲಿಕೆಗಾಗಿ ಹಾಕಲಾದ ಸ್ಮಾರ್ಟ್ ಟಿವಿಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಎಲ್ ಭಟ್ ಉದ್ಘಾಟಿಸಿದರು. ಕ್ಷೇತ್ರ ಸಂಪನ್ಮೂಲ ಕೇಂದ್ರದ ಸಮನ್ವಯಾಧಿಕಾರಿ ರೇಖಾ ನಾಯ್ಕ್ ಹಸ್ತಪತ್ರಿಕೆಯನ್ನು ಬಿಡುಗಡೆಗೊಳಿಸಿದರು. ಶಾಲೆಯ ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಬಹುಮಾನ ಪಡೆದ ವಿದ್ಯಾರ್ಥಿಗಳಿಗೆ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ರಾಮನಾಥ ಶಾನ್ಬಾಗ್ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಆಶಾ ನಾಯ್ಕ್ ಬಹುಮಾನ ವಿತರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ ಪಟ್ಕಾರ್ ವಹಿಸಿದ್ದರು. ನಾಮನಿರ್ದೇಶಿತ ಎಸ್ಡಿಎಂಸಿ ಸದಸ್ಯರಾದ ಬಿಜಿ ಶಾನ್ಬಾಗ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದ ವಿನಾಯಕ ವೈದ್ಯ, ಶಿಕ್ಷಣಾಭಿಮಾನಿ ಹಾಗೂ ದಾನಿಗಳಾದ ಗಣೇಶ್ ಶ್ರೀಧರ್ ಶಾನ್ಬಾಗ್, ಆರ್ವಿ ಶಾನ್ಬಾಗ್, ಡಾಕ್ಟರ್ ಎವಿ ಮಾ ಅಲ್ಯೂಮ್ನಿ ಟ್ರಸ್ಟ್ನ ಶ್ರೀಕಾಂತ್ ಭಟ್ಟ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ರವೀಂದ್ರ ಭಟ್ಟ ಸೂರಿ, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಚಂದ್ರಹಾಸ್ ನಾಯ್ಕ್ ಮತ್ತು ಉಪಾಧ್ಯಕ್ಷರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಎಲ್ಲ ಗಣ್ಯರು ಮಾತನಾಡಿ, ಗುಣಮಟ್ಟದ ಶಿಕ್ಷಣ ಮಕ್ಕಳಿಗೆ ದೊರೆಯುವಂತೆ ಸರ್ಕಾರ ಯೋಜನೆ ರೂಪಿಸಬೇಕು ಹಾಗೂ ಆಂಗ್ಲ ಮಾಧ್ಯಮ ನೀಡಿ ಅದಕ್ಕೆ ತಕ್ಕಂತೆ ಶಿಕ್ಷಕರ ನಿಯೋಜನೆ ಕೂಡ ಆಗಬೇಕು. ಸರ್ಕಾರಿ ಶಾಲೆ ಅಭಿವೃದ್ಧಿಗೆ ನಾವೆಲ್ಲರೂ ಕೈಜೋಡಿಸೋಣ ಎಂದರು. ಅಂಗನವಾಡಿ ಹಾಗೂ ಪ್ರಾಥಮಿಕ ವಿದ್ಯಾರ್ಥಿಗಳ ಮನರಂಜನೆ ಕಾರ್ಯಕ್ರಮ ನಡೆಯಿತು. ಪಾಲಕರು, ಊರಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ವೀಕ್ಷಿಸಿದರು. Canara Plus News, Kumta.